Hello everyone, welcome back to my channel Soumya vlogs. ಈ ವ್ಲಾಗಲ್ಲಿ ನಾನು ನಾವು ಸ್ಟೇ ಆಗಿದ್ದಂತಹ ಸ್ಟಾರ್ ಹೋಟೆಲ್, ಅದು ತಾಜ್ ವೆಸ್ಟ್ ಎಂಡ್ ಬ್ಯಾಂಗ್ಳೂರಲ್ಲಿ ನಮಗೆ dinner ಏನೆಲ್ಲ ಕೊಟ್ಟಿದ್ದರು ಮತ್ತು ಬ್ರೇಕ್ಫಾಸ್ಟ್ಗೆ ಬಫೆಟ್ breakfast ಇತ್ತು. ಸೊ ಬಫೆಟ್ ಬ್ರೇಕ್ಫಾಸ್ಟಲ್ಲಿ ಏನೆಲ್ಲ ಇನ್ಕ್ಲೂಡ್ ಮಾಡಿದರು ಅಂತ ಇದನ್ನು ಇದರಲ್ಲಿ ನೀವು ನೋಡ್ಬೋದು. ಡಿನ್ನರ್ಗೆ ನಮಗೆ ಒಂದು ಸಪ್ರೇಟ್ ಮೆನ್ಯೂ ಇರುತ್ತೆ. ಆ ಮೆನ್ಯೂಲ್ಲಿ ಏನಿರುತ್ತೆ ಅದರಲ್ಲಿ ನಾವು ಏನು ಬೇಕಾದರೂ ಆರ್ಡರ್ ಮಾಡ್ಕೋಬೋದು.
ಪಿಜ್ಜಾ.
ಇದು ನಮ್ಮ ಸ್ಟೇ ಅಲ್ಲೇ ಇನ್ಕ್ಲೂಡ್ ಆಗುತ್ತೆ ಮತ್ತು ಸಪ್ರೇಟಾಗಿ ಇದಕ್ಕೇನು ನಾವು ಪೇ ಮಾಡೋಂಗಿರಲ್ಲ. ನಾನು ನಮ್ಮ ಫುಡ್ ರೆಡಿ ಆಗೋವರೆಗೂ ಒಂದು ಸ್ವಲ್ಪ ವೀಡಿಯೋಸ್ ತೆಗ್ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಇಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಒಂಥರ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು.
ನಾನು ನಮ್ಮ ತಂಗಿ pizza, French fries, ice cream ತಿಂದ್ರಿ.
ಸೊ ಕೇಳಿದ್ರಲ್ವ, ಅವರು ಫಸ್ಟೇ ನಮ್ಮನ್ನು ಬಂದುಬಿಟ್ಟು ಮಕ್ಕಳಿಗೆ ಪಿಜ್ಜಾ ಪಾಸ್ತಾ ಏನಾದರೂ ಬೇಕಾ ಅಂತ ಕೇಳಿದ್ರು.
ಸಮನ್ವಿ
ಇವರು ಹಂಗಂದ ತಕ್ಷಣ ಪಿಜ್ಜಾ ಪಿಜ್ಜಾ ಅಂತಂದರು. ಸೊ ಫಸ್ಟೇ ಪಿಜ್ಜಾ ಆರ್ಡ್ರ್ ಮಾಡಿದ್ರಿಂದ ಅವ್ರಿಗೆ ಪಿಜ್ಜಾನೇ ಹೊಟ್ಟೆ ತುಂಬೋಯ್ತು. ಆಮೇಲೆ ಒಂದು ಸ್ವಲ್ಪ ಫ್ರೆಂಚ್ ಫ್ರೈಸು, ಐಸ್ ಕ್ರೀಮ್ ಎಲ್ಲ ತಿಂದರು. ನಾವು ನಮಗೆ ಫಸ್ಟು ಚಿಕನ್ ಸೂಪು, ಒಂದು ಚಿಕನ್ ಫ್ರೈ, ಒಂದು chicken tikka, fish fry order ಮಾಡಿದ್ವಿ.
ఉడుకేమో చూడు చిన్న.
ಅದಾದಮೇಲೆ ನಾವು ವೈಟ್ ರೈಸ್ ಮತ್ತು ಒಂದು ಫಿಶ್ ಕರಿ ಆರ್ಡ್ರ್ ಮಾಡಿದ್ವಿ. ಅಷ್ಟಕ್ಕೇ ನಮಗೆ ಹೊಟ್ಟೆ ತುಂಬಿತು. ಅದಾದಮೇಲೆ ಐಸ್ ಕ್ರೀಮ್ ತಿಂದ್ವಿ ಅಷ್ಟೇ. ನನಗಂತೂ ಬಫೆಟ್ಗಿಂತ ಇದೇ ಥರ ನಮ್ಗೆ ಯಾವ್ದು ಬೇಕೋ ಅದು ಆರ್ಡ್ರ್ ಮಾಡ್ಕೊಂಡು ತರಿಸೋದೇ ಚೆನ್ನಾಗಿ ಅನಿಸ್ತು. ಯಾಕಂದರೆ ಬಫೆಟ್ ಮಾಡಿದಾಗ ವೇಸ್ಟ್ ಆಗುತ್ತೆ ತುಂಬಾ. ಯಾರು ಅಂದರೆ ಅವ್ರಿಗೆ ಏನು ಇಷ್ಟನೋ ಅದನ್ನೇ ತಗೊಂಡು ತಿಂತಾರಲ್ಲ, ಕೆಲವೊಂದೆಲ್ಲ ಹಾಗೆ ಉಳ್ದೋಗ್ಬಿಡುತ್ತೆ. ಫಿಶ್ ಕರಿ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ತಿಂಡಿಗೆ ಬಫೆಟ್ breakfast ಅಂತ ಹೇಳಿದ್ನಲ್ಲ, ಸೊ ಅದರಲ್ಲಿ ಎಲ್ಲ ಥರದ ಫ್ರೂಟ್ಸು
వద్దా మళ్ళా తిందు దోశ తినేసి మళ్ళా ఫ్రూట్స్ తింటావా?
నాకిది నాకిది.
ಮತ್ತು ಫ್ರೂಟ್ ಜ್ಯೂಸಸ್ ಎಲ್ಲ ಇಟ್ಟಿದ್ರು, ನೀವು ನೋಡ್ಬೋದು ಇಲ್ಲಿ.
ఏ హనీ చూడు చూడు, హనీ కోంబది.
ಇದನ್ನೆಲ್ಲ ನೋಡಿಬಿಟ್ಟು ನಾವು ನಮ್ಮ ಮಕ್ಕಳು ಬರೀ ಇದನ್ನೇ ತಿಂತಾರೇನೋ ಅಂತ ಅಂದ್ಕೊಂಡ್ವಿ. ಬಟ್ ಇವ್ರದ್ದು ಏನೂ ಮುಟ್ಲಿಲ್ಲ, ಬರೀ ಫ್ರೂಟ್ಸು, ಫ್ರೂಟ್ ಜ್ಯೂಸು ಮತ್ತು ಒಂದು ಮಿಲೆಟ್ ಇಡ್ಲಿ ಮತ್ತು ಇನ್ನೇನು ವಡೆ ಈ ಥರದ್ದೇ ತಿಂದರು.
ఇది తింటారా చరు? తినండి, బాగుంది. ఎగ్ పప్పు ఉన్నట్లు చూడలేదు.
ಇನ್ನು ತಿಂಡಿಗಳಲ್ಲಿ ನಮಗೆ ಸೌತ್ ಇಂಡಿಯನ್ ಸೌತ್ ಇಂಡಿಯಾದಲ್ಲಿ ಯಾವ ಥರ ತಿಂಡಿಗಳು ಮಾಡ್ತೀವಿ ಅಂದರೆ ಉಪ್ಮಾ, ಅವಲಕ್ಕಿ ಅದೆಲ್ಲ ಇಟ್ಟಿದ್ರು. ಬಟ್ ಅವೆಲ್ಲ ನಾವು ಕಾಮನ್ನಾಗಿ ತಿಂತೀವಲ್ಲ, ನಾವು ನಾವು ತಿನ್ನಲಿಲ್ಲ ಅದನ್ನೆಲ್ಲ. ದೋಸೆನೂ ಅಷ್ಟೇ, ನಮಗೆ ಯಾವ ಥರ ದೋಸೆ ಬೇಕೋ ಆ ಥರ ಮಾಡಿಕೊಡ್ತಾರೆ. ಮಸಾಲೆ ದೋಸೆ, ಪ್ಲೇನ್ ದೋಸೆ, ಆನಿಯನ್ ದೋಸೆ ಯಾವ್ದು ಬೇಕಾದರೂ ಮಾಡಿಕೊಡ್ತಾರೆ.
ಮೀಟ್
ಇದು ಬಂದುಬಿಟ್ಟು ಮೀಟ್ ಮೀಟ್ ನಾವು ತಿನ್ನಲಿಲ್ಲ. ಮತ್ತು ಇನ್ನೇ ದೋಕ್ಲ ಇಟ್ಟಿದ್ರು, ದೋಕ್ಲ ಪರವಾಗಿಲ್ಲ, ಚೆನ್ನಾಗಿತ್ತು.
కాంద్వి దోక్లా షురు దోక్లా తింటావా?
ಸೊ ಇದೆಲ್ಲನೂ ನಮಗೆ ಸ್ಟೇ ಅಲ್ಲೇ ಇನ್ಕ್ಲೂಡ್ ಆಗಿತ್ತು. ನಾವು ಸ್ಟೇಗೆ ಏನು ಏನು ಪೇ ಮಾಡಿರ್ತೀವಿ ಅದರಲ್ಲೇ ನಮಗೆ ಒಂದು ಮೇಜರ್ ಮೀಲ್, ಒಂದು ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಆಗಿರುತ್ತೆ. ಸೊ ನಾವು ಎಕ್ಸ್ಟ್ರಾ ಏನೂ ಪೇ ಮಾಡೋಂಗಿರಲಿಲ್ಲ. ನಾವು ಎಕ್ಸ್ಟ್ರಾ ಏನಾದರೂ ತಗೋಬೇಕಂದ್ರೆ ತುಂಬಾ ಕಾಸ್ಟ್ಲಿ.
చీజ్ అట్లే తినే కాయలేమా
ಅಲ್ಲಿ ಒಂದು ಇಡ್ಲಿನೇ ನಮಗೆ ಸೆವೆನ್ ಹಂಡ್ರೆಡ್ ಬೀಳುತ್ತೆ. ಅಂದರೆ ಒಂದು ಪ್ಲೇಟ್ ಇಡ್ಲಿ ಅನಿಸುತ್ತೆ. ಒಂದು ಪ್ಲೇಟ್ ಇಡ್ಲಿ ನಾವು ನೋ ಮೆನುವಲ್ಲಿ ನೋಡಿದ್ವಿ.
బ్రే.
I look at you and it's easy to see. You are that someone I've been trying to meet. I got your number, won't you pick up the phone? Don't leave me hanging on the dial tone. Think back to the night that we met. Jumping in the pool, talk to you, dripping wet. Nervous when I speak, so I trip on my tongue. Never thinking you would be my number one. Nervous when I speak, so I trip on my tongue.
ಇದು ಬಂದ್ಬಿಟ್ಟು ಪೋರ್ಕ್. ಪೋರ್ಕ್ ನಾವು ತಿನ್ನೋದಿಲ್ಲ, ಸೊ ಹಾಗಾಗಿ ನಾವು ಟೇಸ್ಟು ಸಹ ನೋಡಿಲ್ಲ. ಇದು ಆಲೂ ವೆಜ್ಜಸ್ಸು. ಇದು ಬಂದ್ಬಿಟ್ಟು ಮಶ್ರೂಮು ಫ್ರೈ ಬಂದು ಫ್ರೈ ಮತ್ತು ಬ್ರಕೋಲಿ. ಇನ್ನು ಇಲ್ಲಿ ಬಂದ್ಬಿಟ್ಟು ವೆಜ್ ನೂಡಲ್ಸ್ ಇಟ್ಟಿದ್ರು. ಸೊ ನೋಡಿದ್ರಲ್ಲ ನಮ್ಮ ಒಂದು ದಿನದ ಸ್ಟೇ ಅಟ್ ತಾಜ್ ವೆಸ್ಟ್ ಎಂಡ್ ಬ್ಯಾಂಗ್ಳೂರಲ್ಲಿ ಯಾವ ಥರ ತಿಂಡಿ ಮತ್ತು dinner ಇತ್ತು ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much for watching.